dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು. ಧರೆಗವತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು. ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. ಧವಳ ಹಿಮಾಲಯ ಮುಕುಟದ ಮೆರುಗು ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು. ಧವಳ ಹಿಮಾಲಯ ಮುಕುಟದ ಮೆರುಗು ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು. ಗಂಗಾ ಬಯಲಿದು ಹಸಿರಿನ ಸೆರಗು, ಗಂಗಾ ಬಯಲಿದು ಹಸಿರಿನ ಸೆರಗು, ಕಣ ಕಣ ಮಂಗಲವು ನಮ್ಮೀ ತಾಯ್ನೆಲವು. ಕಣ ಕಣ ಮಂಗಲವು ನಮ್ಮೀ ತಾಯ್ನೆಲವು. ಧವಳ ಹಿಮಾಲಯ ಮುಕುಟದ ಮೆರುಗು ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು. ಗಂಗಾ ಬಯಲಿದು ಹಸಿರಿನ ಸೆರಗು, ಕಣ ಕಣ ಮಂಗಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು.
ಕಾಶಮೀರದಲ್ಲಿ ಸುರಿವುದು ತುಹಿನ, ರಾಜಸ್ಥಾನದಿ ಸುಡುವುದು ಪುಲಿನ. ಕಾಶಮೀರದಲ್ಲಿ ಸುರಿವುದು ತುಹಿನ, ರಾಜಸ್ಥಾನದಿ ಸುಡುವುದು ಪುಲಿನ. ಮಲಯಾಚಲದಲ್ಲಿ ಗಂಧದ ಪವನ, ಮಲಯಾಚಲದಲ್ಲಿ ಗಂಧದ ಪವನ, ವಿಧ ವಿಧ ಹೂ ಫಲವು ನಮ್ಮೀ ತಾಯ್ನೆಲವು. ವಿಧ ವಿಧ ಹೂ ಫಲವು ನಮ್ಮೀ ತಾಯ್ನೆಲವು. ಕಾಶಮೀರದಲ್ಲಿ ಸುರಿವುದು ತುಹಿನ, ರಾಜಸ್ಥಾನದಿ ಸುಡುವುದು ಪುಲಿನ. ಮಲಯಾಚಲದಲ್ಲಿ ಗಂಧದ ಪವನ, ವಿಧ ವಿಧ ಹೂ ಫಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. ಹಲವು ಭಾಷೆ ನುಡಿ ಲಿಪಿಗಳ ತೋಟ, ವಿವಿಧ ಪಂಥ ಮತಗಳ ರಸದೂಟ. ಹಲವು ಭಾಷೆ ನುಡಿ ಲಿಪಿಗಳ ತೋಟ, ವಿವಿಧ ಪಂಥ ಮತಗಳ ರಸದೂಟ. ಕಾಣಲು ಕಾಮನ ಬಿಲ್ಲಿನ ನೋಟ, ಕಾಣಲು ಕಾಮನ ಬಿಲ್ಲಿನ ನೋಟ, ಬಗೆ ಬಗೆ ಸಂಕುಲವು ನಮ್ಮೀ ತಾಯ್ನೆಲವು. ಬಗೆ ಬಗೆ ಸಂಕುಲವು ನಮ್ಮೀ ತಾಯ್ನೆಲವು. ಹಲವು ಭಾಷೆ ನುಡಿ ಲಿಪಿಗಳ ತೋಟ, ವಿವಿಧ ಪಂಥ ಮತಗಳ ರಸದೂಟ. ಕಾಣಲು ಕಾಮನ ಬಿಲ್ಲಿನ ನೋಟ, ಬಗೆ ಬಗೆ ಸಂಕುಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು.
ಪುಣ್ಯವಂತರಿಗೆ ಇದುವೇ ನಾಕ, ಖಳರಿಗೆ ಆಗಿದೆ ಶಿವನ ಪಿನಾಕ. ಪುಣ್ಯವಂತರಿಗೆ ಇದುವೇ ನಾಕ, ಖಳರಿಗೆ ಆಗಿದೆ ಶಿವನ ಪಿನಾಕ. ಶರಣಾಗತರಿಗೆ ಅಭಯದಾಯಕ, ಶರಣಾಗತರಿಗೆ ಅಭಯದಾಯಕ, ಯುಗ ಯುಗದೀ ನಿಲವು ನಮ್ಮೀ ತಾಯ್ನೆಲವು. ಯುಗ ಯುಗದೀ ನಿಲವು ನಮ್ಮೀ ತಾಯ್ನೆಲವು. ಪುಣ್ಯವಂತರಿಗೆ ಇದುವೇ ನಾಕ, ಖಳರಿಗೆ ಆಗಿದೆ ಶಿವನ ಪಿನಾಕ. ಶರಣಾಗತರಿಗೆ ಅಭಯದಾಯಕ, ಯುಗ ಯುಗದೀ ನಿಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. ಗಂಗೆ ತುಂಗೆಯರ ಅಮೃತ ಸ್ತನ್ಯ ಕುಡಿಸುತ ಮಾಡಿದೆ ಜೀವನ ಧನ್ಯ. ಗಂಗೆ ತುಂಗೆಯರ ಅಮೃತ ಸ್ತನ್ಯ ಕುಡಿಸುತ ಮಾಡಿದೆ ಜೀವನ ಧನ್ಯ. ಮುಡಿಪಿದು ಬದುಕು ನಿನಗೆ ಅನನ್ಯ, ಮುಡಿಪಿದು ಬದುಕು ನಿನಗೆ ಅನನ್ಯ, ಕ್ಷಣ ಕ್ಷಣ ಬಲ ಛಲವು ನಮ್ಮೀ ತಾಯ್ನೆಲವು. ಕ್ಷಣ ಕ್ಷಣ ಬಲ ಛಲವು ನಮ್ಮೀ ತಾಯ್ನೆಲವು. ಗಂಗೆ ತುಂಗೆಯರ ಅಮೃತ ಸ್ತನ್ಯ ಕುಡಿಸುತ ಮಾಡಿದೆ ಜೀವನ ಧನ್ಯ. ಮುಡಿಪಿದು ಬದುಕು ನಿನಗೆ ಅನನ್ಯ, ಕ್ಷಣ ಕ್ಷಣ ಬಲ ಛಲವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. dharegavatarisideswargada spardiyu ಸುಂದರ ತಾಯ್ನೆಲವು ನಮ್ಮೀ ತಾಯ್ನೆಲವು. ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು.